ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಲೈಫ್ ಆಫ್ ಪ್ರೀತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಮ್ಮನೇಲಿ ಕೂಡ ಕೃಷ್ಣ ಜನ್ಮಾಷ್ಟಮಿ ಪೂಜೆನ ಮಾಡ್ತಿದ್ದೀವಿ. ಅದಕ್ಕೆ ರಂಗೋಲಿನ ಬಿಡಿಸಿ, ಕೃಷ್ಣನ ಹೆಜ್ಜೆನ ಬಿಡಿಸಿ ರೆಡಿ ಮಾಡಿದ್ದೀನಿ. ಪೂಜೆನ ತುಂಬ ಸಿಂಪಲ್ಲಾಗಿ ಮಾಡ್ತಿರೋದು. ಸೊ ಮನೇಲಿ ಕೃಷ್ಣನ ವಿಗ್ರಹ ಇತ್ತು, ಅದೇ ವಿಗ್ರಹನ ಪೂಜೆಗೆ ಇಟ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಶ್ರೀನಿವಾಸನ ಫೋಟೋ ಕೂಡ ಇತ್ತು, ಆ ಫೋಟೋನ ಕೂಡ ಪೂಜೆಗೆ ಇಡ್ತಿದ್ದೀನಿ. ನೈವೇದ್ಯಕ್ಕೆ ಅಂತ ಮೊಸರನ್ನ, ಪೊಂಗಲ್ ಮತ್ತು ಪಾಯಸ, ಲಡ್ಡುನ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಣ್ಣು, ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡಿದ್ದೀನಿ. ಅಲಂಕಾರನ ತುಂಬ ಸಿಂಪಲ್ಲಾಗಿ ಮಾಡಿರೋದು. ಸೊ ಅಲಂಕಾರ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thanks for watching.